ಎಲ್ರಿಗೂ ನಮಸ್ಕಾರ, welcome back to Samanyu YouTube channel. ತುಂಬ ದಿನದ ನಂತರ samanyu YouTube channel ಅಂತಿದ್ದೀನಿ, ನನಗೆ ಒಂಥರ ಖುಷಿ ಆಗ್ತಿದೆ. ಏನಂದರೆ ಸಮನ್ಯು ಅವ್ನ ಚಾನಲ್ನ ತುಂಬ ಮಿಸ್ ಮಾಡ್ಕೊತಿದ್ದ. ಯಾವಾಗಲೂ ನಮ್ಮ ನನ್ನ ಚಾನಲ್ ವೀಡಿಯೋ ಹಾಕು ವೀಡಿಯೋ ಹಾಕು ಅಂತ ಹೇಳ್ತಾ ಇದ್ದ. ಬಟ್ ನನಗೆ ಅಲ್ಲೂ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಹಾಗಾಗಿ ಇವತ್ತಿಂದ ನಾನೇ ವ್ಲಾಗ್ ಮಾಡ್ತೀನಿ ಅಂತ ಶುರು ಮಾಡಿದ್ದಾನೆ. ಸೊ ದಯವಿಟ್ಟು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಏನಿದ್ರು ಸಮನ್ಯುದೇ ವ್ಲಾಗ್. ಸೊ ಅಷ್ಟೇ, ಅವನೇ ಶುರು ಮಾಡ್ತಾನೆ.
ಈ ಚಾನಲ್ನಲ್ಲಿ
ಏನೇ ವ್ಲಾಗ್ ಬಂದರೂ ಅದು ಸಮನ್ಯು ಶೂಟ್ ಮಾಡಿರೋದೇ ಇರುತ್ತೆ ಅಥವಾ ಅವ್ನಿಗೆ ರಿಲೇಟೆಡೇ ಇರುತ್ತೆ. ಇದ್ರಲ್ಲಿ ಖಂಡಿತವಾಗ್ಲೂ ನಂದು ಯಾವುದೇ ಕಂಟೆಂಟ್ ಇರೋದಿಲ್ಲ. ಬಟ್ ಎಡಿಟ್ ಮಾಡೋದಂತೂ ನಾನು ಮಾಡ್ಕೊಡ್ತೀನಿ, ಯಾಕೆಂದರೆ ಅವ್ನು ಚಿಕ್ಕವನಿರೋದ್ರಿಂದ ಅಷ್ಟೆಲ್ಲ ಗೊತ್ತಾಗೋದಿಲ್ಲ ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದೆಲ್ಲ. ಸೊ ಹಾಗಾಗಿ ಜಸ್ಟ್ ಒಂದು ಇಂಟ್ರಡಕ್ಷನ್ಗೆ ಮಾತ್ರ ನಾನು ವೀಡಿಯೋದಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ. ಇನ್ನು ಮುಂದೆ ಯಾವುದೇ ವಾಯ್ಸ್ ಕೂಡ ನಾನು ಕೊಡೋದಿಲ್ಲ, ಎಲ್ಲವನ್ನೂ ಸಮನ್ಯೂನೇ ಮಾತಾಡ್ತೇನೆ. ಸೊ ಇನ್ನು ಮುಂದಿನ ಅಪ್ಡೇಟ್ ಅಷ್ಟು ಸಮನ್ಯು ಕೊಡ್ತಾನೆ.
ನಾನು ಇವತ್ತು ಎಲ್ಲ ಹೋಗ್ತೀನಿ ಅಂತ ಹೋಗ್ತೀನಿ, ಬನ್ನಿ ನೋಡೋಣ.
ಎಲ್ಲಿ ಹೋಗ್ತಾ ಇದ್ದೀರಾ?
shopping.
shopping ಎಲ್ಲಿ ಅಂತ ತೋರಿಸ್ತೀರಲ್ಲ ಹೋದ್ಮೇಲೆ? ಓಕೆ ನೋಡಿ, ಸಾಮಾನ್ಯ ವ್ಲಾಗ್ಗೆ ನಾನು ಕ್ಯಾಮ್ರಾಮನ್ ಆಗ್ಬಿಟ್ಟಿದ್ದೀನಿ.
ಬಂದಿದ್ದೀವಿ. shopping ಮಾಡಿದ್ರೆ ಡೈಲಿ ಬಟ್ಟೆ ಇಲ್ಲೇ ತಗೊಳ್ಳಿದ್ದು. ಮ್ಯಾಕ್ಸ್ ಟೂರ್ ಮಾಡ್ತೀವಿ ಬನ್ನಿ ಫ್ಯಾಮಿಲಿ. ಬಟ್ಟೆ ತಗೊಳ್ಳಿದ್ದು ಬಂದಿದ್ದೀವಿ ಮ್ಯಾಕ್ಸಲ್ಲಿ.
ಹ್ಞೂ
ಅದಕ್ಕೆ ಹುಡ್ತಿರ್ತೀವಿ ನಮಗೆ ಎಷ್ಟು ಏಜ್ ಅಂತ.
ಎಷ್ಟು ಏಜ್ ಅಂತ ಹುಡುಕ್ತಾವ್ರೆ. ಯಾವ್ದೇ ತಗೊಂಡ್ರಿ?
Thirteen fourteen
ಇಲ್ಲಿ ಪಪ್ಪನ ಕೈಲಿರೋದು ತೋರಿಸಿ, ಏನೇನು ತೊಗೊಂಡಿದ್ದೀರಾ ಅಂತ.
ಇದು ತಗೊಳ್ದೆ, ಇದು ತಗೊಳ್ದೆ, ಇದು ತಗೊಳ್ದೆ.
ತಗೋತಾವ್ರೆ, ಇನ್ನೂ ಸರ್ಚಿಂಗಲ್ಲಿದ್ದಾರೆ, ಹಂಟಿಂಗಲ್ಲಿ.
ಇದು ತಗೋ ಇದು.
ಇದು ಬೇಕಾ? ಹ್ಞೂ
ಇದು ಚೆನ್ನಾಗಿತ್ತು ಅಂತ ನಂದು ತಗೊಳ್ದೆ.
ಹ್ಞೂ ಈಗ ಟ್ರಯಲ್ ಮಾಡಕ್ಕೆ ಹೋಯ್ತವ್ರೆ. ಟ್ರಯಲ್ ಮಾಡೋದು ವೀಡಿಯೋ ಮಾಡಲಾ? ಟ್ರಯಲ್ ಮಾಡೋದು ವೀಡಿಯೋ ಮಾಡ್ಬಿಡ್ತೀನಿ ಪ್ಲೀಸ್.
ಬೇಡ. ಈಗ ನಾವು ಮ್ಯಾಕ್ಸ್ ಒಳ್ಳೊಳ್ಳೆ ಸುತ್ತಾಕೊಂಡು ಬಂದು ಅದಕ್ಕೆ ನಾನು ತೋರಿಸ್ತೀನಿ. ಇದು ಇದು ಪ್ಯಾಂಟು, ನೈಟ್ ಪ್ಯಾಂಟ್ ಪ್ಯಾಂಟು, ಇದು ಚಡ್ಡಿ, ಇದು ಬಟ್ಟೆ,
ಏನು?
ಇದು ಇನ್ನೊಂದು ಬಟ್ಟೆ. ಎಷ್ಟು ದೋಸೆ ಇದೆ ಅಂದರೆ ಮೂರು.
You said never let me go. You said never let me go. You said never let me go. You said never let me.
ಇಷ್ಟು ಡ್ಯಾಶ್ ತಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಡ್ಯಾಶ್ ತಗೊಳ್ತೀನಿ.
ಆಫ್.
ಆಮೇಲೆ ಮುಚ್ಚಿಕ್ತೀನಿ. ಇದೆಲ್ಲ ಆಯಿತು. ಈಗ ಮೂರು ಗ್ಲಾಸು ನೀರು ಇಟ್ಕೊಳ್ತಿದ್ದೇನೆ.
ಎಷ್ಟು ಗ್ಲಾಸ್ ಅಕ್ಕಿಗಪ್ಪ? ಮೂರು ಗ್ಲಾಸ್ ನೀರು.
ಒಂದೂವರೆ.
ವಿಡಿಯೋಗೋಸ್ಕರ ಏನೇನು ಮಾಡ್ತಾವ್ರೆ ನೋಡಿ ಫ್ಯಾಮಿಲಿಯವರೇ, ಎಲ್ಲ ವಿಡಿಯೋಗೋಸ್ಕರ. ಇಲ್ಲಾಂದ್ರೆ ಫೋನ್ ಬಿಟ್ಟು ಆಚೆಗೆ ಬರಲ್ಲ. ವಿಡಿಯೋ ಮಾಡ್ತೀನಿ ಅಂದ ತಕ್ಷಣ ಬರ್ತಾವ್ರೆ. ನೀರು ವೇಸ್ಟ್ ಮಾಡ್ತಾ ಇದೆಯಾ? ಸಾಂಬಾರೇನಪ್ಪ? ಸಾಂಬಾರು ಗೊತ್ತಿಲ್ಲ, ಅನ್ನ ಮಾತ್ರ ಕೂಗಿಸ್ತಾವ್ರೆ. ಮೂರು ಗ್ಲಾಸ್ ಆಯ್ತಪ್ಪ.
ಹಾಂ, ಅಷ್ಟೇ.
ಇನ್ನೇನು ಹಾಕ್ಬೇಕು?
ಉಪ್ಪು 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 ಉಪ್ಪು.
ಏ ಸ್ವಲ್ಪ ಉಪ್ಪು ಹಾಕ್ಬೇಕು. ಓ ಗೊತ್ತಾ, ಉಪ್ಪು ಕೊಡ್ತೀನಿ ರೀ, ತಗೊಳ್ಳಿ.
ಎಷ್ಟು ಗ್ಲಾಸು?
ಹಾಂ, ಎಷ್ಟು ಗ್ಲಾಸಾ ಉಪ್ಪು?
ಹ್ಞೂ, ಬೇರೆ ಕಾಲಪ್ಪ
ಅಯ್ಯಯ್ಯೋ, ಏ ಕಾಲು ಸ್ಪೂನ್ ಹಾಕು. ಎಷ್ಟು ಗ್ಲಾಸ್?
ಏಯ್, ಯಾಕೆ ಅಷ್ಟೊಂದು ಆಗ್ತಾ ಇದೆಯಾ?
ಏ ಸ್ವಲ್ಪಮ್ಮ, ಕಾಲು ಕಾಲು ಇಲ್ಲ, ಇನ್ನ ಅಷ್ಟು ಬೇಡ, ಇನ್ನೂ ಇದು ಮಾಡು. ಹಾಂ ಸಾಕು ಸಾಕು, ಹಾಕು ಹಾಕು. ಓಕೆ ಓಕೆ, ಹ್ಞೂ ಅದು ಕ್ಲೋಸ್ ಮಾಡಿ ಕ್ಲೀನಾಗಿ.
ಬಿಸಿ.
ಬಾಯ್ಲಿ ಗ್ಲಾಸ್ ಎಲ್ಲ ಪಪ್ಪುಂದು. ಇನ್ನೊಂದು ಹೇಳ್ಕೊಡ್ತೀನಿ ಟ್ರಿಕ್ಕು ಬಾ ಅನ್ನೋಕ್ಕೆ. ಹಿಂಗೆ ಕೈ ಇಡು.
ಹಾಂ,
ಇಟ್ಟೆ.
ಮುಚ್ಚಿಕ್ತೀನಿ.
ಹಾಂ ದೇವ್ರೇ, ಅಡುಗೆ ಮನೆ ಉಳಿತದ? ಇವ್ರು ವಿಡಿಯೋ ಮಾಡೋಷ್ಟ್ರಲ್ಲಿ ಉಳಿತದ ಅಡುಗೆ ಮನೆ? ಸಾಂಬಾರ್ ಗಿಂಬಾರ್ ಕೂಗ್ಸ್ ಹಾಕೆನಾ?
ಓಕೆ,
ಸ್ಟವ್ ಯಾರು ನಿಮ್ಮ ಹೇಳ್ತೀನಿ ಈಗ.
ಹೇಳೋದು ನಿಂಗೆ ಬರ್ತೀನಿ ಅಷ್ಟೆ.
ಹಾಂ ಹಚ್ಚಿ. ಏ ಇದು ಹಚ್ಚ, ಇದು ತಿರುಗಿಸ್ರಮ್ಮ ಫಸ್ಟ್. ಆನ್ ಮಾಡಪ್ಪ. ಹಾಂ ಹಚ್ಚ, ಆನ್ ಮಾಡು. ಮಮ್ಮನ ಬೇಡ, ಆನ್ ಮಾಡು. Okay done.
Done is finished. This is sambar and chicken sambar.
ಏನು sambar? ಏ ನೋಡು, ಮೇಲೆ ಎಷ್ಟು ಬೇಡ, ಎಷ್ಟು ಬೇಡ. ನೋ ನೋ, ಏನು sambar?
This is chicken sambar.
Open ಮಾಡಿ, ಹೆಂಗಿದೆ ಚಿಕನ್ ಸಾಂಬಾರು? ಕೂಗ್ಸ್ಬಿಟ್ಟು ಹೋಗಿದ್ದು ನಾವು ಓಪನ್ ಮಾಡಿಲ್ಲ. ಓಪನ್ ಮಾಡು. ಅಯ್ಯೋ, ಇರೋ ಬರೋ ವ್ಲಾಗ್ ಎಲ್ಲ ಏ ವಿಜಿಲ್ ಎತ್ಬೇಕು ಪಾಪ. ಇರೋ ಬರೋ ವ್ಲಾಗ್ ಎಲ್ಲ ಇವರೇ ಮಾಡ್ಕೋತಾವ್ರೆ. ನಾನು ವ್ಲಾಗ್ ಮಾಡ್ತೀನಿ.
Wow, this is amazing. Amazing and amazing and amazing.
Correct. ಇವತ್ತು ಯಾರ ವ್ಲಾಗಲ್ಲಿ ಜಾಸ್ತಿ ವ್ಯೂಸ್ ಬರುತ್ತೆ ಅಂತ ನೋಡೋಣ. ಕರೆಕ್ಟ್ ಸಾಮಾನ್ಯ. ಸೊ ಬಂದ್ ಏ ಓಪನ್ ಮಾಡಿ, ಹೆಂಗಿದೆ ಸಾಂಬಾರು ಅಂತ ಈಗ ನೋಡಿ.
Ethic
ಸಾಮಾನ್ಯ ವ್ಲಾಗ್ ಮಾಡ್ಕೊಂಡು.
ಸಾಂಬಾರು ಹೆಂಗಿದೆ ಅಂದರೆ ಹಿಂಗಿದೆ.
ಓ ಹಿಂಗಿದೆ.
ಬಟ್ಟೆ ತಗೊಂಡು ಬಂದು ಈಗ ಚಿಕನ್ ಸಾಂಬಾರ್ ತಿಂದಿದ್ದೆ. ಓಕೆ ಫ್ಯಾಮಿಲಿ, ಆಯಿತು ಎಲ್ಲ.
ಅಂದರೆ
ಮ್ಯಾಕ್ಸಿಂದ ಎಲ್ಲ ಬಂದು ಆಮೇಲೆ ಇವತ್ತು ಊಟ ಊಟ ಮಾಡ್ತೀವಿ. ನನಗೆ ಒಂದು ನಂದು ಇದು ಚಿಕನ್ ಸಾಂಬಾರು, ಇದು ನಾನೇ ಇಕ್ಕಿದ್ದು.
ಏನಿದು ಇಕ್ಕಿರೋದು?
ಅನ್ನ, ಆಮೇಲೆ ಇಲ್ಲಿ ಪಪ್ಪ.
ಅನ್ನಲ್ಲ. ಏ ಇರಮ್ಮ, ಚಿಕನ್ ಸಾಂಬಾರು ಒಂದು ಸಾಂಬಾರೇ ತೋರಿಸಿಲ್ಲ. ಹಾಂ ಬನ್ನಿ, ಆಮೇಲೆ ಇನ್ನೇನು?
ಚಿಕನ್ ಸಾಂಬಾರು ಇದು ಅನ್ನ.
ಓಕೆ ಓಕೆ.
ಆಮೇಲೆ ಪಪ್ಪ ಇಲ್ಲಿ ಮೊಟ್ಟೆ ಬುಸ್ತೈತೆ.
ಇಲ್ಲಿ ಮೊಟ್ಟೆ ಬಿಡಿಸ್ತಾ ಇರೋದಾ?
ಮೊಟ್ಟೆ, ಆಮೇಲೆ ಹುರುಳಿ, ಆಮೇಲೆ ಅಷ್ಟೇ.
ಆಮೇಲೆ ಅಷ್ಟೇ.
ಊಟ ಮಾಡ್ಕೊಂಡು ಮಲ್ ಊಟ ಮಾಡ್ಕೊಂಡು ಮಲ್ಕೊಂಡಿದ್ದೆ.
ಹ್ಞೂ ಮುಗೀತು.
ಇವತ್ತು ಕತಾಮು, ಮತ್ತೆ ನಾಳೆ ಸಿಗ್ ಸಿಗುತ್ತೀವಿ.
ಹಾಂ
ಬಾಯ್ ಬಾಯ್, ಟಾಟಾ.
ಹ್ಞೂ.
ಒಂದು ಕಮೆಂಟ್ ಮಾಡ್ಬಿಡ್ರಿ ಅಸ್, ಆಮೇಲೆ ಲೈಕು ಮಾಡ್ಬಿಡ್ರಿ ಪ್ಲೀಸ್.